ವಿಡಿಯೋ ಕ್ಲಿಯರ್ ಆಗ್ಬೇಕು. ಜೈ ಜವಾನ್, ಜೈ ಕಿಸಾನ್! ಜೈ ಜವಾನ್, ಜೈ ಕಿಸಾನ್! ರೈತರಿಗೆ ಮೋಸ ಮಾಡ್ತಕ್ಕಂಥ ಕೋರ್ಗ್ರೀನ್ ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ! ರೈತರನ್ನ ಮೋಸ ಮಾಡ್ತಕ್ಕಂಥ ಕೋರ್ಗ್ರೀನ್ ಫ್ಯಾಕ್ಟರಿಗೆ ಧಿಕ್ಕಾರ, ರೈತರಿಗೆ ಹಣ ಜಮಾ ಮಾಡದೆ ಮೋಸ ಮಾಡ್ತಕ್ಕಂಥ ಕೋರ್ಗ್ರೀನ್ ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ರೈತರಿಗೆ ಕಬ್ಬಿನ ಬಾಕಿ ಕೊಡದೆ ಮೋಸ ಮಾಡ್ತಕ್ಕಂಥ ಕೋರ್ಗ್ರೀನ್ ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ! ರೈತರಿಗೆ ಕಬ್ಬಿನ ಬಿಲ್ ಕೊಡ್ತಕ್ಕಂಥ ಮೋಸ ಮಾಡ್ತಕ್ಕಂಥ ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ! ಜೈ ಜವಾನ್, ಜೈ ಜವಾನ್! ಅದು ನಾನು ವಿಡಿಯೋ ಮಾಡಿ ಮಾತಾಡ್ತಷ್ಟೇ.
ಚಂದ ಮಾಡ.
ವೇಳೆ ಏನಪ್ಪಾ ಅಂತಂದ್ರೆ, ಸುಮಾರು 4 ತಿಂಗಳ ಹಿಂದೆ ನಮ್ಮ ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ ರೈತರಿಗೆ ಕಬ್ಬಿನ ಫ್ಯಾಕ್ಟರಿ ಕೊಡ ಕೋರ್ಗಿನ್ ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ! ಜೈ ಜವಾನ್, ಜೈ ಜವಾನ್! ಯಾತಕ್ಕಾಗಿ ಹೋರಾಟ? ನಮಸ್ಕಾರ. ಇವತ್ತು ವಡಗೇರಿ ತಾಲೂಕಿನ ಕೋರ್ಗಿನ್ ಶುಗರ್ ಫ್ಯಾಕ್ಟ್ರಿಯು ರೈತರಿಂದ ಲಕ್ಷಾನುಗಟ್ಟಲೆ ಕಬ್ಬನ್ನು ಖರೀದಿ ಮಾಡಿ ಸುಮಾರು 4 ತಿಂಗಳುಗಳಿಂದ ದುಡ್ಡು ಕೊಡದೆ ಸತಾಯಿಸ್ತಾ ಇದ್ದಾರೆ. ಕಾರಣ ಏನಂತಂದರೆ, ಇವತ್ತು 2ರಿಂದ 3 ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಬಿಜಾಪುರ ಜಿಲ್ಲೆಯ ಜನರು ಕೋರ್ಗಿನ್ ಕಂಪನಿಯ ಒಂದು ಮೇಲೆ ವಿಶ್ವಾಸವಿಟ್ಟು ಲಕ್ಷಾಂತರ ಟನ್ ಕಬ್ಬನ್ನು ಈ ಫ್ಯಾಕ್ಟ್ರಿಗೆ ಕೊಟ್ಟಿದ್ದಾರೆ. ಆ ಫ್ಯಾಕ್ಟ್ರಿ ಕಂಪನಿ ಮಾಲೀಕರು ರೈತರಿಂದ ಕಬ್ಬು ಖರೀದಿ ಮಾಡಿಕೊಂಡು ಇವತ್ತು ಸುಮಾರು 4ರಿಂದ 5 ತಿಂಗಳಾಯಿತು, ಅವರಿಗೆ ಹಣ ಕೊಡದೆ ಸತಾಯಿಸ್ತಾ ಇದ್ದಾರೆ. ಅದಕ್ಕೆ ಒಂದು 100-150 ಜನ ರೈತರು ಇವತ್ತು ಫ್ಯಾಕ್ಟ್ರಿ ಬಂದ್ ಮಾಡುವುದರ ಮೂಲಕ ಇವತ್ತು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಏನಂತಂದರೆ, ಆದಷ್ಟು ಬೇಗನೆ ಒಂದು ವಾರದೊಳಗೆ ಕಂಪನಿಯ ಮಾಲೀಕರು ರೈತರು ಕಷ್ಟಪಟ್ಟು ಬೆಳೆದು ಕಬ್ಬನ್ನು ತಂದು ಫ್ಯಾಕ್ಟ್ರಿ ಕೊಟ್ಟರು ಇನ್ನೂ ದುಡ್ಡು ಹಾಕದೆ ರೈತರಿಗೆ ಸತಾಯಿಸ್ತಾ ಇದ್ದಾರೆ. ಇಂಥವ್ರ ವಿರುದ್ಧ ಜಿಲ್ಲಾಡಳಿತ ಮತ್ತು ಸಕ್ಕರೆ ಖಾತೆ ಸಚಿವರು ಇದಕ್ಕೆ ಮಧ್ಯ ಪ್ರವೇಶಿಸಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ರೈತ ಸಂಘ ಒತ್ತಾಯ ಮಾಡ್ತಾ ಇದೆ. ಇದರ ಪರವಾಗಿ ಈ ರೈತರೊಬ್ಬರು ನಮ್ಮ ಬಗ್ಗೆ ಮಾತಾಡ್ತಾರೆ. ರೈತರ ಸಂಘ ಎರಡು ಮಾತಾಡ.
ನಮ್ಮ ಜಿಲ್ಲಾ ಯಾದಗಿರಿ ಜಿಲ್ಲಾ ಮತ್ತು ಗುಲ್ಬರ್ಗ ಜಿಲ್ಲಾ ಮತ್ತು ಬಿಜಾಪುರ ಜಿಲ್ಲಾ ರೈತರಿಗೆ ಭಾಳಷ್ಟು
ಜೀವನ ಮಾತಾಡ್ತಾರೆ.
ಭಾಳಷ್ಟು ಕಬ್ಬು ಕಟಾವು ಮಾಡಿ ತೊಗೊಂಡಿದ್ದಾರೆ. ಹಣ ಮತ್ತು ಇನ್ನೂ ಪಾವತಿಸಿಲ್ಲ. ಇಲ್ಲಿವರೆಗೆ ಒಂದು 5-6 ತಿಂಗಳಾಯಿತು. ಒಬ್ಬ ರೈತನಿಗೂ 1 ರೂಪಾಯಿ ಹಣ ಹಾಕಿಲ್ಲ. ಇವರು ನಮ್ಮ ರೈತರು ಸತ್ತ ಮೇಕೆ ಹಣ ಹಾಕ್ಬೇಕಂತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಇದರ ಇನ್ನು ಮುಂದೆ ದಿಟ್ಟ ಹೋರಾಟ ನಡೀಬೇಕಾಗ್ತದೆ. ಇಲ್ಲದಿದ್ದರೆ ಒಂದು ವಾರದಲ್ಲಿ ಹಣ ಪಾವತಿ ಮಾಡಬೇಕಾಗಿ ಕೇಳ್ಕೊಳ್ತೇನೆ.